Hi hello welcome back to our YouTube channel. So ಇವತ್ತಿಂದು ವಾರದಿಂದ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಆಚೆ ಹೋಗಬೇಕಿತ್ತು, ವಾರ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲ ವಾರ ಎಲ್ಲ ಮಾಡ್ಕೋತಾ ಇದ್ದೀನಿ. ನಾನು ಯಾವುದೇ ಥರ ಪೂಜೆ ಮಾಡಬೇಕಂದ್ರೂ ನನ್ನ ಮಗ ಬಂದು ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಸೊ ಹಾಗಾಗಿ ಹಲವಾರು ವಿಡಿಯೋಗಳಲ್ಲಿ ನೀವು ಯಾಕೆ ಅಷ್ಟು ದೇವ್ರ ಪೂಜೆಯನ್ನು ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡಿದರು. ದೇವರಂದರೆ ತುಂಬಾ ಭಕ್ತಿ ಆ್ಯಂಡ್ ಎಲ್ಲ ನಾನು ನಾನು ಏನೇ ಅಂದ್ಕೊಂಡ್ರು, ನಾನು ಎಷ್ಟೇ ಕಷ್ಟದಲ್ಲಿದ್ದರೂ ನಾನು ದೇವ್ರನ್ನ ಬಿಟ್ಟು ಇನ್ಯಾರನ್ನೂ ನಂಬಲ್ಲ. ಆ ಕಾರಣಕ್ಕೋಸ್ಕರ ಪೂಜೆ ಅದೆಲ್ಲ ಜಾಸ್ತಿನೇ ಇರುತ್ತೆ ನಮ್ಮ ಮನೇಲಿ. ಸೊ ನಮ್ಮ ಬುಬ್ಬು ನೋಡಿ ಗಂಟೆ ತೊಗೊಂಡು ಅವನೇ ಎಲ್ಲ ಅಲ್ಲಾಡಿಸ್ತಾ ಇದ್ದಾನೆ ಚೆನ್ನಾಗಿ. ಪೂಜೆ ಮಾಡಬೇಕಂದ್ರೆ ಸಾಕು ಎಲ್ಲರ ಮನೆಗೂ ಹೋಗಿ ಅವನೇ ಮಾಡ್ತಾನೆ.
ಆ್ಯಂಡ್ ರಂಗೋಲಿ ಎಲ್ಲ ಹೊಂಟೋಯ್ತು, ಮಳೆ ನೀರೆಲ್ಲ ಬಿದ್ದು ಚೆನ್ನಾಗಿ. ಆ್ಯಂಡ್ ನೋಡಿ ಮಳೆ ಎಷ್ಟು ಬರ್ತಾ ಇದೆ, ತುಂಬ ಮಳೆ ಬೆಂಗಳೂರಲ್ಲಂತೂ ಒಂದು ನಾಲ್ಕೈದು ದಿನದಿಂದ ತುಂಬ ಅಂದರೆ ತುಂಬ ಮಳೆ ಇದೆ. ಆ್ಯಂಡ್ ನನ್ನ ಹಳೇ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸ್ ಹಾಕಬೇಕಾದ್ರೆ ಸುಮಾರು ಜನ ಕೇಳೋರು, ಯಾಕಷ್ಟು ದೇವ್ರ ಪೂಜೆ ಮಾಡ್ತೀರಾ, ಯಾಕಷ್ಟು ದೀಪಗಳು ಹಚ್ತೀರಾ, ಅಷ್ಟೊಂದು ಹೂವು ಅವಶ್ಯಕತೆ ಇರುತ್ತಾ? ಎಲ್ಲರಿಗೂ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಮನುಷ್ಯನ ನಂಬಿ ಮೋಸ ಹೋಗ್ಬೋದು ಹೊರತು ದೇವ್ರನ್ನ ನಂಬಿ ಮೋಸ ಹೋಗಬಾರ್ದು ಅಂತ ಇರುತ್ತೆ ಅಲ್ವಾ? ಸೊ ಆ ಥರ ಹೇಳೋದಾದರೆ ನನ್ನ ಜೀವನದಲ್ಲಿ ಹಲವಾರು ಸನ್ನಿವೇಶಗಳಲ್ಲಿ ದೇವ್ರು ನಮ್ಮನ್ನು ಕಾಪಾಡಿದ್ದಾನೆ ಅಂತಲೇ ಹೇಳ್ಬೋದು ನಾವು. ಆ್ಯಂಡ್ ಈಗ ರೀಸೆಂಟಾಗಿ ಹೌದು, ಎಲ್ಲ ಮುಗ್ದೋಯ್ತು, ಇನ್ನು ಚಾಪ್ಟರೇ ಕ್ಲೋಸು, ಇನ್ನೇನೂ ಇಲ್ಲ, ಇನ್ನೇನೂ ಉಳಿಯೋದೂ ಇಲ್ಲ, ಇಷ್ಟೇ ಜೀವನ, ಹಿಂಗೆ ಇರ್ಬೇಕು, ಲೈಫ್ ಮುಗ್ದೋಯ್ತು, ಇನ್ನೇನೂ ಇಲ್ಲ ನನಗೆ ಅನ್ನೋ ಥರ ಫುಲ್ಲು ಹೆಂಗೆ ಅಂದರೆ ಕುಗ್ಗಿ ಹೋಗ್ಬಿಟ್ಟಿದ್ವಿ, ಫುಲ್ ಕುಗ್ಗೋಗಿದ್ದೆ ನಾನಂತೂ. ಆ್ಯಂಡ್ ಒಂದು ಕಡೆ ನಮ್ಮ ಹಸ್ಬೆಂಡು, ಒಂದು ಕಡೆ ನನ್ನ ಪಾಪು, ಒಂದು ಕಡೆ ನಾನು, ಇಲ್ಲಿ ಮಗುನೇ ನೋಡ್ಕೊಳ್ಳೋಣ ಇಲ್ಲ ಅವ್ರನ್ನೇ ನೋಡೋದಾ ಅನ್ನೋದು.
ಸೊ ಈ ಥರ ಇರಬೇಕಾದ್ರೆ ದೇವರನ್ನ ನಾನು ತುಂಬ ಅಂದರೆ ತುಂಬ ನಂಬ್ತೀನಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಅಂಗಡಿ ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಅಂಗಡಿ ಹತ್ರ ಹೊರಟಿದ್ವಿ. ನಾನು ಮತ್ತು ನಮ್ಮಮ್ಮ ಅಪ್ಪಾಜಿಗೆ ಕಾಫಿ ತೊಗೊಂಡು ಹೋಗಬೇಕಿತ್ತು, ಅದಕ್ಕೋಸ್ಕರ ಇದು ನಮ್ಮ ಏರಿಯಾದಲ್ಲೇ ನಮ್ಮ ಅಂಗಡಿನೂ ಇರೋದು. ಸೊ ಹಾಗಾಗಿ ಕಾಫಿ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬುಬ್ಬು ಅಂತೂ ಎಲ್ಲರಿಗಿಂತ ಮುಂಚೆ ಅವನೇ ಹೋಗ್ತಾ ಇರ್ತಾನೆ, ಎಲ್ಲಾದರೂ ಹೋಗೋಣ ಅಂದರೆ ಸ್ವೆಟ್ರೆಲ್ಲ ಹಾಕೊಂಬಿಟ್ಟು. ಸೊ ನಮ್ಮಪ್ಪ ಒಂದೊಂದು ಟೈಮು ಅಂಗಡಿಗೆ ತೊಗೊಂಬನ್ನಿ ಅಂತ ಹೇಳಿದಾಗ ಅಂಗಡಿಗೆ ಹೋಗ್ತಾ ಇರ್ತಾನೆ.
ಅಂಗಡಿಗೆ ಹೋಗೋಣಮ್ಮ ಖುಷಿ, ಅಂಗಡಿ ಅಪ್ಪನ ಹತ್ರ ಹೋಗೋಣ.
ಫೋಟೋ ಆಂಟಿಯವರು.
ಹೆಸರುವಾಸಿ ಫೋಟೋ ಆಂಟಿ ಅಂತ.
ನಾವು ಅಂಗಡಿಗೆ ಹೋಗ್ತಾ ಇದ್ದೀವಿ ಇವಾಗ.
ನಮ್ಮ ಮನೇಲಿ ಹೆಸ್ರು ಹೇಳಿದ್ರೆ ಯಾರೂ ತೋರಿಸಲ್ಲ, ಫೋಟೋ ಆಂಟಿ ಅಂದರೆ ಯಾರಾದರೂ ತೋರಿಸ್ತಾರೆ.
ಹಾಂ, ಕೀರ್ತನ ಫೋಟೋ ಫ್ರೇಮೆಕ್ಸ್ ಅಂದರೆ ಗೊತ್ತಾಗುತ್ತೆ, ಫೋಟೋ ಆಂಟಿ ಅಂದರೆ ಗೊತ್ತಾಗುತ್ತೆ.
ಹಾಂ
ಇನ್ನೊಂದು ನಾಟಕದ ಮಾಸ್ಟ್ರು ಮನೆ ಅಂದರೆ ನಮ್ಮ ಏರಿಯಾಗೆ ಗೊತ್ತು.
ಹಾಂ ಡ್ರಾಮಾ ಡ್ರಾಮಾ ನಾಟಕದ ಮಾಸ್ಟ್ರ್ ಮನೆ ಅಂದರೆ ಯಾರಾದರೂ ತೋರಿಸ್ತಾರೆ.
ಇಪ್ಪತ್ತೈದು ವರ್ಷದಿಂದ ಫೇಮಸ್ ನಾವಿಲ್ಲಿ ಅಲ್ವಮ್ಮ?
ಹಾಂ.
ಈಗ ನಮ್ಮ ಅಪ್ಪಂಗೆ ಕಾಫಿ ತಗೊಂಡು ಹೋಗ್ತಾ ಇದೀವಿ ಅಲ್ಲಪ್ಪ?
ಅಂಗಡಿಗೆ ಹೋಗ್ಬಿಟ್ರೆ ಮುಗೀತು, ತಾತ ಮೊಮ್ಮಗನ ಕಾಂಬಿನೇಷನ್ನು ಇಬ್ಬರು. ಅಯ್ಯೋ, ಮೊಮ್ಮಗ ಮಾಡೋದನ್ನೆಲ್ಲ ತಾತ ಇಬ್ಬರು ಇರಲಿ ಅನ್ನೋ ಥರ ಇರ್ತಾರೆ. ಅದರಲ್ಲಂತೂ ಅಂಗಡಿಗೆ ಹೋದರೆ ಆರಾಮಾಗಿ ಆಟ ಆಡ್ಕೊಂಡು ಅದು ಎಳೆಯೋದು ಇದು ಎಳೆಯೋದೆಲ್ಲ ಮಾಡ್ತಾ ಇರ್ಬೋದು. ಸೊ ಅಪ್ಪಂಗೆ ಕಾಫಿ ತೊಗೊಂಡೋಗಿದ್ವಿ, ಹಾಗೆ ನಾವು ಕಾಫಿ ತೊಗೊಂಡೋಗಿದ್ವಿ.
ಇದು ಅದೇ ಎಕ್ಸಾಮ್ ಎಲ್ಲ ಬರೆಯೋಕ್ಕೆ ನಿಧಾನ ಬರ್ಕೊಂಡ್ರು ಆಗುತ್ತೆ.
ಎಲ್ಲರೂ ಹಾಗೆ ಕಾಫಿ ಕುಟ್ಕೊಂಡು ಹಾಗೆ ಸ್ವಲ್ಪ ಮಾತೆಲ್ಲ ಆಡೋ ಅಷ್ಟರಲ್ಲಿ ನಮ್ಮ ಸುನಿ ಅಕ್ಕ ಕೂಡ ಬಂದಳು.
ಏನು ಒಂದೇ ಸಲ ಬರ್ಕೊಂಡ್ರೆ.
ಅವ್ರದ್ದು ಮಗಳದು ಬರ್ಡೇ ಇತ್ತು, ಸೊ ಅದಕ್ಕೋಸ್ಕರ ಕಾಲ್ಗೆಜ್ಜೆ ಎಲ್ಲ ತೊಗೋಬೇಕು ಅಂತ ಹೇಳಿದ್ಲು.
ಇವತ್ತು ಯಾರೂ ಕೊಡಲ್ಲ.
ಸರಿ ಅಂದ್ಬಿಟ್ಟು ಒಡವೆ ಅಂಗಡಿಗೆಲ್ಲ ಹೋಗಿ ಕಾಲ್ಗೆಜ್ಜೆ ಎಲ್ಲ ತೊಗೊಳ್ಳೋಣ ತೊಗೋತಾ ಇದ್ವಿ. ಆ್ಯಂಡ್ ನಾರ್ಮಲಾಗಿ ನಾವು ಹೋಗೋದು ಲಕ್ಷ್ಮೀ ಜ್ಯುವೆಲ್ಲರ್ಸ್ ಮಾದನಾಯಕನಹಳ್ಳಿಲಿ. ಸೊ ಏನೇ ಒಂದು ಮೂಗ್ಬಟ್ಟು ತೊಗೋಬೇಕಂದ್ರೂ ಅದೇ ಅಂಗಡಿಗೆ ಹೋಗೋದು. ಹಾಗಾಗಿ ಬೆಳ್ಳಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಮಗಳಿಗೆ, ದೊಡ್ಡ ಮಗ್ಳಿಗೆ ನೋಡ್ತಾಯಿದ್ರು ಕಾಲ್ಗೆಜ್ಜೆ ಎಲ್ಲ. ಸೊ ಬರ್ಡೇ ಇತ್ತು, ಹಾಗೋಸ್ಕರ ಕಾಲು ಚೈನ್ ಎಲ್ಲ ತೊಗೋತಾಯಿದ್ರು.
ಚಿಕ್ಕ ಹುಡುಗರಿಂದ ಗೆಜ್ಜೆ ಹಾಕಿ ಹಾಕಿ
ಹಾಗೆ ನಮ್ಮ ಅಮ್ಮನ ಕೂಡ ಚೈನ್ ಹಳೇದಾಗಿತ್ತು, ಅದನ್ನು ಹಾಕ್ಬಿಟ್ಟು ಹೊಸ ಚೈನ್ ತೊಗೊಳ್ಳೋಣ ಅಂದ್ಬಿಟ್ಟು ಕಾಲು ಚೈನ್ ನೋಡ್ತಾಯಿದ್ವಿ.
ನಾನು ತಗೊಂಡಿದ್ದೆಲ್ಲ.
ಅದೇನೋ ಇನ್ನೂರು ತೊಲಾನೋ ಏನೋ ಇತ್ತು ಕಾಲು ಚೈನು. ಇನ್ನೂ ತೂಕ ಇರಬೇಕು ಆ್ಯಂಡ್ ಇನ್ನೂ ಅಗಲ ಇರಬೇಕು. ನಮ್ಮಮ್ಮಂಗೆ ಅದೇ ಥರ ಇಷ್ಟ, ಜಾಸ್ತಿ ಅಗಲ ಇರಬೇಕು. ಇನ್ ಇನ್ ಕೇಸ್ ನಾವು ತೊಗೊಳ್ಳೋದು ಕೂಡ ನಮ್ಮಮ್ಮನೇ ಸೆಲೆಕ್ಟ್ ಮಾಡಿರ್ತಾರೆ, ಅಗಲ ಇರಬೇಕು, ತೂಕ ಇರಬೇಕು. ಆ್ಯಂಡ್ ಇದೊಂದು ಗೋಲ್ಡ್ ಚೈನ್ ನೋಡಿದ್ವಿ, ವಾ ಎಪ್ಪತ್ತೆರಡು ಗ್ರಾಮ್ ಇತ್ತು. ಏನು ಅಲ್ಟಿಯಾಗಿದೆ ಗುರು ಅಪ್ಪ, ಆ ಥರ ಚೈನ್ ಹಾಕಿದ್ರೆ ಕತ್ತಿಸ್ಕೊಂಡೆ ಹೋಗ್ಬಿಡ್ತಾರೆ ಅನ್ನೋ ಥರ ಭಯ ನಮಗೆ. ಸೊ ಅದೆಲ್ಲ ಮುಗಿಸ್ಕೊಂಡು ಡ್ರೆಸ್ ಕೂಡ ತೊಗೊಂಡ್ವಿ. ಡ್ರೆಸ್ ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ ಇಲ್ಲಿ ತೊಗೊಂಡಿದ್ರು. ಸೊ ಹಾಗಾಗಿ ವೈಟೇ ಬೇಕು ಅಂತ ಹೇಳಿದ್ರಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ರಸಮ್ ಆ್ಯಂಡ್ ರೈಸ್ ಮಾಡಿಕೊಂಡು ನೆಮ್ಮದಿಯಾಗಿ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.